ಹಾಯ್ ಫ್ರೆಂಡ್, ಇವಾಗ ಸ್ವಲ್ಪ ಹುಷಾರಾಗಿದ್ದಾನೆ. ಸ್ವಲ್ಪ ಸಾಫ್ಟಾಗಿ ಅನ್ನ ಮಾಡಿದ್ದೀನಿ. ಹೊಟ್ಕೊ ಚೋರ್ ಚೋರ್ ಗಾಲ್.
ಚೀ.
ನಾನು ಸ್ವಲ್ಪ ಲೇಟ್ ಆಯ್ತು, ಇವಾಗ ಪೂಜೆ ಮುಗಿಸ್ದೆ. ಸೊ ಅನ್ನ ಫಲು ಎಲ್ಲ ಬರುತ್ತೆ.
ಇಲ್ಲ.
ಹ್ಞೂ, ಅಲ್ಲೇ ಐದು ಬರುತ್ತೆ, ಮೆಣಸಿನ್ಕಾಯಿ ಬರುತ್ತೆ.
ಅಮ್ಮ. ಅಮ್ಮ, ಇದು ಇದಕ್ಕೆ ನೀರು ಹಾಕಿದ್ದೆ.
ಹ್ಞೂ ಹ್ಞೂ Hi friends, welcome back to my channel. ನಾನು ಶೋಭಾ. ನಾನಿವತ್ತು ನೈಟಿಂದ ಬ್ಲಾಗ್ನ ಮಾಡ್ತಾಯಿದ್ದೀನಿ. ಜಸ್ಟ್ ಇವಾಗ ಅಂಗಡಿಯಿಂದ ಬಂದು ಟೀ ಕುಡಿದು ಹಾಗೇನೆ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸ್ನಾನ ಮುಗಿಸ್ಕೊಂಡು ಇವಾಗ ನಮ್ಮ ಮನೆಗೆ ಹೋಗ್ತಾ ಇದ್ದೀನಿ ಪೂಜೆ ಮಾಡೋದಕ್ಕೆ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಡೈಲಿ ರುಟೀನ್ ನಿಮ್ಮೆಲ್ಲರಿಗೋಸ್ಕರ ಸೊ ಡೈಲಿ ರುಟೀನ್ ನಿಮ್ಮೆಲ್ಲರಿಗೋಸ್ಕರ ಶೇರ್ ಮಾಡ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡೋದೇ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಇವತ್ತಿನ ಡೈಲಿ ಬ್ಲಾಗ್ ಸೊ ನಿಮ್ಮೆಲ್ಲರಿಗೋಸ್ಕರ. ಇಲ್ಲಿ ಪಾಪು ನೋಡಿ ಹೋಮ್ವರ್ಕ್ ಮಾಡ್ತಾ ಇದ್ದಾನೆ, ಅಂಜಲಿ ಹೋಮ್ವರ್ಕ್ ಬರೆಸ್ತಾ ಇದ್ದಾಳೆ. ಇಲ್ಲಿ ನೋಡಿ ಪಾಪು ಹೋಮ್ವರ್ಕ್, ಹುಷಾರಿಲ್ಲ, ಇವಾಗ ಸ್ವಲ್ಪ ಹುಷಾರಾಗಿದ್ದಾನೆ, ಹೋಮ್ವರ್ಕ್ ಮಾಡ್ತಾ ಇದ್ದಾನೆ. ನಾಳೆ ಸ್ಕೂಲ್ಗೆ ಹೋಗ್ತಾನೆ, ಇವತ್ತು ಸ್ಕೂಲ್ಗೆ ಹೋಗಿಲ್ಲ. <laughs> Smile smile. ಅಲ್ಲಿ ನಮ್ಮಮ್ಮ ಸೀರಿಯಲ್ ನೋಡ್ತಾ ಇದ್ದಾರೆ ನೋಡಿ. ಕಾಯ್ ಸೀರಿಯಲ್ ನೋಡ್ತಾ ಇದೆ. ಸೊ ಅಣ್ಣ ಇಲ್ಲಿ ಪೂಜೆ ಮಾಡಿಬಿಟ್ಟು ಹೋಗಿದ್ದಾರೆ ನೋಡಿ. ಚೇತು ಏನು ಮಾಡ್ತಾ ಇದ್ದಾನೆ? ಸೊ ಬನ್ನಿ ನೋಡೋಣ. ಇಲ್ಲಿ ಚೇತನ್ ಏನು ಮಾಡ್ತಾ ಇದ್ದಾನೆ ಗೊತ್ತಾ? ಅವನು ವಿಡಿಯೋ ಎಡಿಟ್ ಮಾಡ್ತಾ ಇದ್ದಾನೆ. ಬಾ ಚೇತು, ಹೋಗೋಣ, ಪೂಜೆ ಮಾಡಿಬಿಟ್ಟು ಬರೋಣ ಬಾ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ನಮ್ಮನೆಗೆ ಹೋಗಿ ಮತ್ತೆ ಈ ಬ್ಲಾಗ್ಸ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಸೊ ನೋಡ್ತಾ ಇರಿ, ಹೇರ್ ವಾಶ್ ಮಾಡ್ಕೊಂಡಿದ್ದೆ, ಹಾಗೇನೆ ಒಣಗಲಿ ಅಂತೇಳಿ ಫ್ಯಾನ್ ಹಾಕಿದ್ದಾನೆ ಚೇತು ಜೋರಾಗಿ. ಎಲ್ಲಿದೆಯೋ ಫ್ಯಾನು? ಫ್ಯಾನ್ ಹಾಕಿದ್ದಾನೆ. ಐದು ನಿಮಿಷಕ್ಕೆಲ್ಲ ಒಣಗ್ಬಿಡತ್ತೆ, ಅಷ್ಟು ಜೋ ಸ್ಪೀಡಾಗಿದೆ ಫ್ಯಾನ್. ನೋಡಿ ಪಾಪುಗೆ ಇವಾಗ ಊಟ ತಿನ್ನಿಸ್ತಾ ಇದ್ದೀನಿ, ಮೊಸರನ್ನ ಮತ್ತು ರೈಸು. ಅಂದರೆ ತುಂಬಾ ಸ್ವಲ್ಪ ಸಾಫ್ಟಾಗಿ ಅನ್ನ ಮಾಡಿದ್ದೀನಿ. ಹೊಟ್ಟೆ ನೋವು ಅಂತ ಹುಷಾರಿರಲಿಲ್ಲ, ಹಾಗಾಗಿ ಅವನಿಗೆ ಬರೀ ಮೊಸರನ್ನ ಕೊಡಿ ಅಂತ ಹೇಳಿದ್ದಾರೆ. ಮೊಸರನ್ನ ತಿನ್ನಿಸಿ ಆಮೇಲೆ ದೃಷ್ಟಿ ತೆಗಿತೀನಿ. ಅನ್ನ ಒಂದು ಸ್ವಲ್ಪ ಸಾಫ್ಟಾಗಿ ಮಾಡಿ ಪಾಪುಗೆ ಮೊಸರಿಂದ ತಿನ್ನಿಸ್ತಾ ಇದ್ದೀನಿ. ಯಾಕಂದರೆ ಹೊಟ್ಟೆ ನೋವು ಅಂತ ಹೇಳ್ತಾನೆ, ಜಾಸ್ತಿ ಮೊಸರನ್ನ ಕೊಡಬೇಕು ಅಂತ ಹೇಳಿದರು, ಹಾಗಾಗಿ ಮೊಸರನ್ನನೇ ತಿನ್ನಿಸ್ತಾ ಇದ್ದೀನಿ. ಚೆನ್ನಾಗಿದೆಯಾ? ಸೂಪರ್ ಎಮ್ಮಿ. ಈ ಕಡೆ ಸಿರಾಫು ಹಾಕ್ತಾಯಿದ್ದೀವಿ. ಮತ್ತು ದೃಷ್ಟಿ ಏನಾದರೂ ಆಗಿದ್ರೆ ಅಂಥೇಳಿ ಊಟ ತಿನ್ನಿಸೋದಾದಮೇಲೆ ಅದೇ ಎಂಜಲ್ ತಟ್ಟೆಯಲ್ಲಿ ಅಮ್ಮನ ಕೈಯಾರೆ ಈ ಥರ ದೃಷ್ಟಿನ ತೆಗ್ಸಿದ್ದೀನಿ ನಾನಿವಾಗ. ಫ್ರೆಂಡ್ಸ್, ಪೂಜೆ ಕೂಡ ಆಯಿತು. ಸೊ ಇವಾಗ ಹೊರಡೋಣ ಮನೆಗೆ ಹೋಗಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ತೀವಿ. ಪೂಜೆ ಇವಾಗೇ ಆಯ್ತಲ್ಲ, ಪೂಜೆ ಆಗಿದ ತಕ್ಷಣ ಹೋಗ್ಬಾರ್ದು ಬಾಗ್ಲು ಹಾಕ್ಕೊಂಡು, ಅದಕ್ಕೋಸ್ಕರ ಈ ರೀತಿ ಪೂಜೆ ಮಾಡಿದ್ದೀನಿ. ಸೊ ಇವಾಗ ಮೇಲೆ ಟೆರೆಸ್ಗೆ ಹೋಗಿ ಗಿಡಕ್ಕೆಲ್ಲ ನೀರು ಹಾಕಿಬಿಟ್ಟು ಸೊ ಹೋಗೋದು ಮನೆಗೆ. ಮನೆಗೆ ಹೋದ್ಮೇಲೆ ಇನ್ನು ಅಡುಗೆ ಎಲ್ಲ ರೆಡಿ ಇದೆ. ಪಾಪಗೂ ಕೂಡ ಮೊಸರನ್ನ ತಿನ್ನಿಸಿ ದೃಷ್ಟಿ ಎಲ್ಲ ತೆಗೆದಿದ್ದಾಯಿತು. ಸೊ ಬನ್ನಿ ಇವಾಗ ಮನೆಗೆ ಹೋಗಿ ಮತ್ತೆ ಈ ಬ್ಲಾಗ್ನ ಕಂಟಿನ್ಯೂ ಮಾಡೋಣ.
ಓಕೆ, ಈ ರೀತಿ ಪೂಜೆ ಮಾಡಿದ್ದೀನಿ. ಸೊ ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ಎಲ್ಲ ಕಡೆ ಪೂಜೆ ಜಾಸ್ತಿ. ದೇವಸ್ಥಾನಗಳಂತೂ ಫುಲ್ಲು ರಶ್ ಆಗಿತ್ತು. ನಾವು ಅಂಗಡಿಯಿಂದ ಬರಬೇಕಂದ್ರೆ ರೋಡಲ್ಲಿ ದೇವಸ್ಥಾನಗಳಿತ್ತಲ್ಲ, ಫುಲ್ಲು ರಶ್ಶು, ಟ್ರಾಫಿಕ್ ತುಂಬ ಇತ್ತು. ಇವತ್ತು ನಾನು ಸ್ವಲ್ಪ ಲೇಟ್ ಆಯ್ತು, ಇವಾಗ ಪೂಜೆ ಮುಗಿಸ್ದೆ. ಸೊ ಅಣ್ಣ ಮನೆಯಲ್ಲಿ ಅಲ್ಲಿ ಪೂಜೆ ಮಾಡಿದ್ದಾರೆ, ಇವಾಗ ನಾನು ಇಲ್ಲಿ ಬಂದು ಪೂಜೆ ಮಾಡಿದೆ. ಸೊ ಇನ್ನೊಂದು ಎರಡು ಮೂರು ದಿವಸ ಬಿಟ್ಟು ಎಲ್ಲ ಕ್ಲೀನ್ ಮಾಡಬೇಕು. ಇಲ್ಲಿ ನಮ್ಮ ಅಣ್ಣ ಮನೇಲಿ ಎಲ್ಲನೂ ಕ್ಲೀನ್ ಮಾಡಬೇಕು, ದೇವ್ರ ಸಾಮಾನೆಲ್ಲ.
ಚಪ್ಪಲಿ
ಧೂಪ ಹಾಕಿದ್ದೀನಿ. ಸೊ ಬಾಕಲು ತೆಗಿಯೋಣ ಇವಾಗ. ಅಪ್ಪನ ಫೋಟೋಗೂ ಕೂಡ ಪೂಜೆ ಆಯಿತು. ಗಿಡಕ್ಕೆಲ್ಲ ನೀರು ಹಾಕಿದ್ದೀನಿ, ಕಳ್ಸೋದು ನೀರಿತ್ತು, ಸೊ ಅದನ್ನೇ ಹಾಕಿದ್ದೀನಿ ತುಳಸಿ ಗಿಡಕ್ಕೆ.
ಚೇತನ್ ಚಪ್ಪಲಿ ಚೇತನ್.
ನೋಡಿ ಧೂಪ ಎಲ್ಲ ಹಾಕಿದ್ದೀನಿ. ಪಾಪು ಕುಳೆನೇ ಕುಂಕುಮ ಮಾಡಿದ್ದೀನಿ. ಏನು
ಅಲ್ಲಿ ನೋಡಿ,
ಅಲ್ಲಿ ಗೋಡೆ ಮೇಲೆ ಹೋಗೋದು, ಅದನ್ನು ನೋಡಿದ್ರೆ ಭಯ ಪಡ್ತಾನೆ ಚೇತು ಮತ್ತು ಗುಂಡ ಇಬ್ಬರು. ಎಲ್ಲಿ ನೋಡಿ ಬರ್ತಾ ಇದೆ ಬರ್ತಾ ಇದೆ ಚೇತು, ಬಂತು ಬಂತು, ಆ ರೂಮಲ್ಲಿ ಬಂತು, ಐ ಬಂತು. ಮೇಲೆ ಟೇರಸ್ಗೆ ಹೋಗಿ ಗಿಡಕ್ಕೆಲ್ಲ ನೀರು ಹಾಕ್ಬಿಟ್ಟು ಹೋಗೋಣ. ತುಳಸಿ ಗಿಡಕ್ಕೆಲ್ಲ ನೀರು ಹಾಕಿದ್ದೀನಿ ನೋಡಿ.
ಅಮ್ಮ
ಹಾಂ, ಏನ ನೀರು ಕೂಡ ಬರ್ತಾ ಇಲ್ಲ ನೋಡಿ, ಇಷ್ಟಿಷ್ಟೇ ಬರ್ತಾ ಇದೆ. ಬಾ ಇರೋ ಇರೋ ತುಂಬಲಿ ಇರೋ, ಬೇಡ ಹೆಲ್ಪ್ ಏನು ಬೇಡ ಬಾ.
ಎಲ್ಲಾಗ್ಬೇಕು?
ಗಿಡಕ್ಕೆ ಎಲ್ಲ ಗಿಡಕ್ಕೂ ಸ್ವಲ್ಪ ಸ್ವಲ್ಪ ಹಾಕು ಆಯಿತಾ, ನೀರು ಬರ್ತಾ ಇಲ್ಲ ಅಲ್ಲಿ.
ಇಲ್ಲ
ಹಾಂ, ಫಸ್ಟ್ ಮೆಣಸಿನ್ಕಾಯಿ ಗಿಡಕ್ಕೆ ಹಾಕು. ಹಾಂ, ಸ್ವಲ್ಪ ಹಾಕು ಸಾಕು.
ಇಲ್ಲಿ ಈಗ ಹಲ್ಲಕೋ.
ನೋಡಿ ಮೆಣಸಿನ್ಕಾಯಿ ಬರೋದಕ್ಕೆ ಹೂವು ಎಲ್ಲ ಸ್ಟಾರ್ಟ್ ಆಗಿದೆ ನೋಡಿ.
ಅಮ್ಮ
ನೋಡಿ ಹೂವು ಎಲ್ಲ ಬರ್ತಾ ಇದೆ ಅಲ್ಲ, ಮೆಣಸಿನ್ಕಾಯಿ ಬರುತ್ತೆ ಗುಂಡ ನೋಡು, ಮೆಣಸಿನ್ಕಾಯಿ ಬರುತ್ತೆ ಇದರಲ್ಲಿ.
ಅಮ್ಮ ಆ ಮೆಣಸಿನ್ಕಾಯಿ ಮತ್ತೆ ಬಾಳೆಕಾಯ
ಹ್ಞೂ, ಬಾಳೆಕಾಯಿ ಆಪಲು ಎಲ್ಲ ಬರುತ್ತೆ.
ಇಲ್ಲ
ಹ್ಞೂ, ಅಲ್ಲಿ ಇದು ಬರುತ್ತೆ, ಮೆಣಸಿನ್ಕಾಯಿ ಬರುತ್ತೆ.
ಅಮ್ಮ ಅಮ್ಮ ಇದು ಇದಕ್ಕೆ ನೀರು ಹಾಕಿದ್ರೆ ಅಲ್ಲಿಂದ ಹೋಗುತ್ತೆ.
ಹ್ಞೂ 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 ಬಾ. ಹ್ಞೂ ಹಾಕು, ಸ್ವಲ್ಪ ಸ್ವಲ್ಪ ಹಾಕು ನೋಡಿ, ಎಲ್ಲ ಹಾಕ್ಬಿಟ್ಟಾ ಹೋಗಿ ತುಂಬ್ಕೊಂಬ. ನೋಡಿ ಇದು ಆಪಲ್ ಗಿಡ ಪೂರ್ತಿ ಒಣಗೋಗ್ಬಿಟ್ಟಿದೆ.
ಆಗ್ತಾ ಇಲ್ಲ.
ನಾನು ಮಾಡ್ತೀನಿ, ಹೋಗಿ ಹಾಕ್ಬಿಟ್ಟು ಬಾ ಹೋಗು ನೀನು. ಹ್ಞೂ
ಓವಿಂದೆ ಗುಂಡೆ ಓ.
ನೋಡಿ ಬೇಗ ಬೇಗ ಚೇತು ವೇಟಿಂಗ್. ಇವಾಗ ಮತ್ತೆ ಮನೆಗೆ ಬಂದು ಈ ಬ್ಲಾಗ್ಸ್ನ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇವಾಗ ಅಡುಗೆ ಇದ್ದೆ ಅಂತ ಹೇಳಿದ್ದೆ. ಸೊ ಅಡುಗೆಗೆ ಸ್ವಲ್ಪ ಅನ್ನ ಸಾಲಲಿಲ್ಲ, ಹಾಗಾಗಿ ಸ್ವಲ್ಪ ಮೊಸರು ಒಗ್ಗರಣೆ ಮಾಡ್ಕೊಳ್ಳೋಣ ಅಂಥೇಳಿ ಮೊಸರು ಒಗ್ಗರಣೆ ಮತ್ತು ಬೆಳಿಗ್ಗೆ ಮಾಡಿದ ಅವಲಕ್ಕಿ ಹಂಗೆ ಇತ್ತು ಫ್ರಿಜ್ಜಲ್ಲಿ, ಅದನ್ನೇ ಬಿಸಿ ಮಾಡ್ಕೊಂಡ್ವಿ. ಮತ್ತು ಹಿಂದಿನ ದಿವಸ ಚಿಕನ್ ಸಾಂಬಾರು ಮತ್ತು ಮೀನು ಸಾರೆಲ್ಲ ಮಾಡಿದ್ವಿ. ಸೊ ಅದೇ ಚಿಕನ್ನ ಹಾಕಿ ಅಂದರೆ ರೈಸ್ ಹಾಕಿ ಚೇತು ಒಂದು ಕಡೆ ಬಿಸಿ ಮಾಡ್ಕೊತಾ ಇದ್ದ. ಇನ್ನು ಅನ್ನಕ್ಕೂ ಕೂಡ ಇಟ್ಟಿದ್ದೆ. ಇನ್ನು ಮೊಸರು ಅಂದರೆ ಮೊಸರು ಸಾಂಬಾರು ಥರ ಮಾಡಿಕೊಂಡ್ರೆ ಸೊ ಅದಕ್ಕೆ ಬಿಸಿ ಬಿಸಿ ಅನ್ನ ಚೆನ್ನಾಗಿರುತ್ತೆ ಅಂಥೇಳಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ ನಾನು. ಸೊ ಬೆಳ್ಳುಳ್ಳಿ ಮತ್ತು ಏನೇನು ಹಾಕ್ಕೊಳ್ತೀನಿ ಅಂಥೇಳಿ ತೋರಿಸ್ತೀನಿ. ಒಂದು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಜೀರಿಗೆನ ಸ್ವಲ್ಪ ಜಜ್ಜಿ ತೊಗೊಂಡಿದ್ದೀನಿ ನಾನು. ತುಂಬಾ ಚೆನ್ನಾಗಿರುತ್ತೆ. ರೈಸ್ ಸ್ವಲ್ಪ ಸಾಫ್ಟಾಗಿ ಮಾಡ್ಕೋಬೇಕು. ನಾನು ಒಂದು ಒಂದು ಗ್ಲಾಸ್ ಆಗೋಷ್ಟು ಅನ್ನಕ್ಕಿಟ್ಟಿದ್ದೀನಿ ಕುಕ್ಕರಲ್ಲೇ, ಚೆನ್ನಾಗಿ ಸಾಫ್ಟಾಗಿ ಆಗಲಿ ಅಂತ. ಇಲ್ಲಿ ಒಗ್ಗರಣೆ ಮೊಸರಿಗೆ ಒಂದು ಈರುಳ್ಳಿ ಸಣ್ಣಗೆ ಹೆಚ್ಚಿದ್ದೀನಿ, ಕರಿಬೇವು, ಒಂದು ನಾಲ್ಕು ಮೆಣಸಿನ್ಕಾಯಿ, ಜೀರಿಗೆ ಮತ್ತು ಸಾಸಿವೆ, ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು ಇಷ್ಟೇ. ಮತ್ತು ಒಗ್ಗರಣೆಗೆ ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆ, ಸಾಸಿವೆ ಚಟ್ಪಟ ಅಂತ ಸಿಡಿದ ಮೇಲೆ ಮೆಣಸಿನ್ಕಾಯಿ ಹಾಕಬೇಕು. ಮೆಣಸಿನ್ಕಾಯಿನ ಉದ್ದುದ್ದ ಸಿಡ್ಲು ಹಾಕಿ, ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಒಳಗಡೆ ಇರೋಂಥ ಬೀಜ ಎಲ್ಲ ತೆಗೆದು ಹಾಕಿ ತುಂಬ ರುಚಿ ಇರುತ್ತೆ. ಸೊ ಸೈಡಲ್ಲಿ ಎತ್ಕೊಂಡು ತಿನ್ನೋದಕ್ಕೆ ಮೆಣಸಿನ್ಕಾಯಿ ತುಂಬ ಚೆನ್ನಾಗಿರುತ್ತೆ. ಮೆಣಸಿನ್ಕಾಯಿ ಎಲ್ಲ ಫ್ರೈ ಆದ ಕೂಡಲೇ ಇನ್ನು ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ, ಇವಾಗ ಲಾಸ್ಟಲ್ಲಿ ಬೆಳ್ಳುಳ್ಳಿ ಮತ್ತೇ ಜೀರಿಗೆ ಜಜ್ಜಿಟ್ಟಿರೋದನ್ನು ಹಾಕಿ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ನಾವು ಚಿಕ್ಕವರಿದ್ದಾಗಂತೂ ಈ ಥರ ಸಾಂಬಾರುಗಳು ತುಂಬ ಮಾಡ್ತಾಯಿದ್ರು ನಮ್ಮಮ್ಮ. ಮೊಸರು ಒಗ್ಗರಣೆದು ಮಜ್ಜಿಗೆ ಇರೋದು, ಅವಾಗೆಲ್ಲ ಮಜ್ಜಿಗೆ ಕಡಿತಾಯಿದ್ರು ನಾವು ಚಿಕ್ಕವರಿದ್ದಾಗ. ಅವಾಗ ಇದೇ ಸಾಂಬಾರುಗಳನ್ನ ಈ ರೀತಿ ಜಾಸ್ತಿ ಮಾಡ್ತಾಯಿದ್ರು. ನಾವು ಇಲ್ಲಿ ನಮ್ಮ ಮನೇಲೂ ಕೂಡ ವಾರಕ್ಕೆ ಒಂದ್ಸರಿ ಆದರೂ ಮಾಡೇ ಮಾಡ್ತೀವಿ. ಇನ್ನು ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ, ದೊಡ್ಡವ್ರಿಗೆ ಚಿಕ್ಕವ್ರಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ ಇದು, ಅಷ್ಟು ಚೆನ್ನಾಗಿರುತ್ತೆ. ಸೊ ಒಂದು ತುತ್ತು ಜಾಸ್ತಿ ತಿನ್ಬೋದು, ಅಷ್ಟು ರುಚಿ ಇರುತ್ತೆ. ನೋಡಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಯಿತು. ಇವಾಗ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕಿದ್ದೀನಿ. ಇನ್ನು ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ ಅರಿಶಿನ ಪುಡಿ ಹಾಕಿದ್ಮೇಲೆ. ಸೊ ಇಷ್ಟು ಮಾತ್ರ ಫ್ರೈ ಆದರೆ ಸಾಕು. ಇನ್ನು ಜಾಸ್ತಿ ಬಿಸಿ ಇದ್ದಾಗ ನಾವು ಮೊಸರು ಹಾಕೋಬಾರ್ದು. ಮೊಸರು ತುಂಬ ಬಿಸಿ ಇದ್ದಾಗ ಹಾಕ್ಕೊಂಡ್ರೆ ಹಾಲು ಒಡೆದೋಗುತ್ತಲ್ಲ, ಸೊ ಅದೇ ರೀತಿಯಲ್ಲಿ ಇರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಒಗ್ಗರಣೆ ತಣ್ಣಗೆ ಆದಮೇಲೆ ನಾವು ಮೊಸರನ್ನ ಹಾಕ್ಕೊಂಡು ಆದಮೇಲೆ ಒಂದ್ಸರಿ ಮಿಕ್ಸ್ ಮಾಡಿ ನೀರು ಎಷ್ಟು ಬೇಕು ನೋಡಿಕೊಂಡು, ನಿಮಗೆ ಮೊಸರು ಅಂದರೆ ಒಗ್ಗರಣೆ ಮೊಸರು ಎಷ್ಟು ಬೇಕು ನೋಡಿಕೊಂಡು ನೀರನ್ನ ಸೇರಿಸ್ಕೊಳ್ಳಿ. ನಾನು ಒಂದು ಲೋಟ ಆಗುವಷ್ಟು ನೀರನ್ನ ಹಾಕಿದ್ದೀನಿ. ಸೊ ನೀರು ಒಂದು ಸ್ವಲ್ಪ ಜಾಸ್ತಿ ತೆಳುವೂ ಇರಬಾರ್ದು, ಜಾಸ್ತಿ ಗಟ್ಟಿನೂ ಇರಬಾರ್ದು, ಮೀಡಿಯಮ್ ಆಗಿರಲಿ, ಚೆನ್ನಾಗಿರುತ್ತೆ ಅಂಥೇಳಿ. ಸೊ ಹಾಕಿ ಒಂದ್ಸರಿ ನೀರು ಹಾಕಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಮಾಡಿ ಒಂದ್ಸರಿ ಮಿಕ್ಸ್ ಮಾಡ್ಕೊಂಬಿಡೋಣ. ತುಂಬಾ ಸಿಂಪಲ್ ಇದು, ಈಸಿಯಾಗಿ ಮೊಸರು ಇದ್ದರೆ ಐದು ನಿಮಿಷಕ್ಕೆಲ್ಲ ಮಾಡ್ಕೊಂಬಿಡ್ಬೋದು, ಅಷ್ಟು ರುಚಿ ಇರುತ್ತೆ, ಸಖತ್ ಟೇಸ್ಟಿ ಇರುತ್ತೆ. ಒಂದು ಸ್ವಲ್ಪ ಬಿಸಿ ಬಿಸಿ ಅನ್ನದ ಜೊತೆ ಸರ್ವ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಮೆತ್ತಗಿರ್ಬೇಕು ಅನ್ನ. ಸೊ ನಾನು ಕುಕ್ಕರಲ್ಲಿ ಅನ್ನ ಮಾಡಿದ್ದೆ ಮೆತ್ತಗೆ. ಸೊ ಅದ್ರ ಜೊತೆ ಉಪ್ಪಿನಕಾಯಿ ಜೊತೆ ಸರ್ವ್ ಮಾಡಿದ್ದೀನಿ. ಸೊ ಇವತ್ತು ನಮ್ಮ ವಿಡಿಯೋಲ್ಲಿ ಫಸ್ಟ್ ಟೈಮ್ ಅನಿಸುತ್ತೆ ನಾನು ಈ ಥರ ಮೊಸರು ಸಾಂಬಾರು ಮಾಡಿ ತೋರಿಸಿರೋದು. ಸೊ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಯ್ತಾ ಇಲ್ವಾ ಅಂಥೇಳಿ ಕಮೆಂಟ್ ಮಾಡಿ. ಒಂದು ಸ್ವಲ್ಪ ಉಪ್ಪಿನಕಾಯಿ ಜೊತೆ ಸರ್ವ್ ಮಾಡಿದ್ದೀನಿ. ಇನ್ನು ನೈಟದು ಅಂದರೆ ಹಿಂದಿನ ದಿವಸ ಮಾಡಿದ್ದು ಚಿಕನ್ ಗೊಜ್ಜಿತ್ತು, ಮತ್ತು ಹಾಗೆ ಫಿಶ್ದು ಸಾಂಬಾರು ಕೂಡ ಇತ್ತು. ಸೊ ಅದನ್ನೆಲ್ಲ ಮಕ್ಕಳು ತಿನ್ಕೊಂಡ್ರು. ಇನ್ನು ಫಿಶ್ದು ನಾವು ಇದು ಅವಲಕ್ಕಿ ಜೊತೆ ಹಾಕ್ಕೊಂಡು ತಿಂದ್ವಿ. ಸೊ ಇವತ್ತಿನ ಬ್ಲಾಗ್ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. ಇವತ್ತಿನ ಒಂದು ಸಿಂಪಲ್ ಡೇ ರುಟೀನ್ನ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ಮುಗಿಸೋಣ ಫ್ರೆಂಡ್ಸ್. ಮತ್ತೆ ನಾಳೆ ಸಿಗ್ತೀನಿ. ಬಾಯ್.